ನಮಸ್ಕಾರ. DEVAREGATHI ಪ್ರತಿ ಜೀವಾತ್ಮದಲ್ಲೂ ಪರಮಾತ್ಮ ಯೂಟ್ಯೂಬ್ ಚಾನಲಿನ ಎಲ್ಲ ವೀಕ್ಷಕ ವೃಂದದವರಿಗೂ ಕೂಡ ನಿಮ್ಮ ಡಾಕ್ಟರ್ ಶಿವರಾಮ್ ಭಟ್ ಮಾಡತಕ್ಕಂತಹ ನಮಸ್ಕಾರಗಳು. ಮಾರ್ಚ್ ತಿಂಗಳಿನ ಮೀನರಾಶಿಯ ಭವಿಷ್ಯ ಹೀಗಿದೆ. ಹದಿನೈದನೇ ತಾರೀಕಿನವರೆಗೂ ಕೂಡ, ಅದಾದ ನಂತರವೂ ಕೂಡ ಮೀನರಾಶಿಯು ಮೂರನೇ ಮನೆಯಲ್ಲಿ ಚಲಿಸಲಿರುವುದು ಯಾವ ಗ್ರಹ ಅಂತಂದ್ರೆ ಗುರುಗ್ರಹ. ಹಾಗಾಗಿ ಇದರಿಂದ ಕೆಲಸ ಮತ್ತು ವ್ಯಾಪಾರ ವ್ಯವಹಾರದ ಮೇಲೆ ಶುಭ ಪ್ರಭಾವ, ಅಧಿಕ ಪ್ರಭಾವ ಗುರುವಿನದೇ ಇದೆ. ಹಾಗಾಗಿ ನೀವು ಯಾವುದೇ ರೀತಿಯಂತಹ ಧೃತಿಗೆಡತಕ್ಕಂಥದ್ದಾಗಿರಬಹುದು, ಹೆದರಬೇಕಾದಂಥ ಸಂದರ್ಭಗಳಾಗಿರಬಹುದು, ಇದ್ಯಾವುದೂ ಕೂಡ ಮೀನರಾಶಿಯವರಿಗೆ ತೊಂದರೆ ಇಲ್ಲ. ನೀವು ಮಾಡತಕ್ಕಂತಹ ಕೆಲಸ ಕಾರ್ಯಗಳಲ್ಲೂ ಕೂಡ ವಿಶೇಷವಾದಂತಹ ಬಡ್ತಿ, ಅಂದ್ರೆ ಉನ್ನತವಾದಂತಹ ಸ್ಥಾನಮಾನಗಳು ಕೂಡ ಸಿಗತಕ್ಕಂಥ ಅವಕಾಶ. ಎಷ್ಟೋ ವರ್ಷಗಳಿಂದ ನೀವು ನಮಗೆ ಈ ಒಂದು ಸ್ಥಾನ ನಮಗೆ ಸಿಗಲಿಲ್ಲ, ನಮಗೆ ಹೈಯರ್ ಪೋಸ್ಟಿಂಗ್ ನಮ್ಗೆ ಆಗ್ತಾ ಇಲ್ಲ ಹೇಳ್ತಕ್ಕಂಥ ಯೋಚನೆ ನಿಮಗೆ ಏನಿತ್ತೋ ಅದೆಲ್ಲವೂ ಕೂಡ ದೂರವಾಗತಕ್ಕಂತಹ ಸಾಧ್ಯತೆಗಳು ಕಂಡು ಬರ್ತದೆ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ ಮೂವತ್ತರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ ನಲವತ್ತೆಂಟು ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ Devaregati dot com website ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.
ಈ ಅವಧಿಯಲ್ಲಿ ಸಂಬಳವೂ ಕೂಡ ಹೆಚ್ಚಾಗತಕ್ಕಂತ ಸಾಧ್ಯತೆ ಇದೆ. ಅಂದ್ರೆ ಆರ್ಥಿಕವಾಗಿ ನಿಮಗೆ ಅವೆಲ್ಲವೂ ಕೂಡ ನೆರವಾಗತ್ತೆ. ಹಾಗೇನೆ ಇನ್ನೂ ಕೂಡ ಶನಿಯ ಕಾರಣದಿಂದಾಗಿ ಕೆಲಸದಲ್ಲಿ ಗುರುವಿನಿಂದಾಗಿ ವ್ಯಾಪಾರದಲ್ಲಿ ನಿಮಗೆ ಯಾವುದೇ ರೀತಿಯಾದಂತಹ ಅಡೆತಡೆಗಳು ಇಲ್ಲದ ರೀತಿಯಲ್ಲಿ ನೀವು ಕೆಲಸವನ್ನ ಮಾಡಬಹುದು. ಸಹೋದ್ಯೋಗಿಗಳಿಗೂ ಕೂಡ ಒಟ್ಟಿಗೆ ನಿಮ್ಮ ಸಂಬಂಧಗಳು ಕೂಡ ಒಳ್ಳೆ ರೀತಿಯಲ್ಲಿ ಇರುತ್ತೆ. ಈ ಅವಧಿಯಲ್ಲಿ ಶನಿಗ್ರಹಕ್ಕೆ ಸಂಬಂಧಿಸಿದ ಪರಿಹಾರಗಳನ್ನ ನೀವು ಮಾಡಿಕೊಳ್ಳತಕ್ಕಂಥದ್ದು ತುಂಬಾ ಒಳ್ಳೆಯದು. ಆಂಜನೇಯನ ದೇವಸ್ಥಾನ ಆಗಿರಬಹುದು, ಶನೇಶ್ವರನ ಆರಾಧನೆಗಳಾಗಿರಬಹುದು, ಆ ರೀತಿಯಾದಂತಹ ಒಂದಷ್ಟು ದೇವತಾ ಆರಾಧನೆ ಮಾಡತಕ್ಕಂಥದ್ದು ಒಳ್ಳೆಯದು. ಹಾಗೇನೆ ವಿದ್ಯಾರ್ಥಿಗಳಿಗೆ ನೋಡಬೇಕು ಅಂದ್ರೆ ಪ್ರಯತ್ನಕ್ಕೆ ತಕ್ಕ ಫಲ. ನೀವು ಎಷ್ಟು ಪ್ರಯತ್ನ ಪಡ್ತೀರೋ ಅಷ್ಟು ಫಲ ಇದೆ. ಆಲಸ್ಯವನ್ನ ಬಿಡಬೇಕು. ವಿಶೇಷವಾಗಿ ಶ್ರದ್ಧಾಭಕ್ತಿಯಿಂದ ಅಭ್ಯಾಸದಲ್ಲಿ ನಿರತರಾಗಿರಬೇಕು. ಅಭ್ಯಾಸಾನುಗತ ವಿದ್ಯಾ ಬುದ್ಧಿ ಕರ್ಮಾನುಸಾರಿಣಿ ಎಂಬುದಾಗಿ ಹೇಳಿದ್ದಾರೆ. ಹಾಗಾಗಿ ನೀವು ಎಷ್ಟು ಅಭ್ಯಾಸದಲ್ಲಿ ಇರ್ತೀರೋ ಅದಕ್ಕೆ ಸಂಬಂಧವಾದಂತಹ ಎಕ್ಸಾಮ್ನಲ್ಲಿ ಒಳ್ಳೆ ಅಂಕವನ್ನು ನೀವು ಪಡಿತೀರಾ. ಹಾಗೇನೆ ಸಾಂಸಾರಿಕ ಜೀವನದಲ್ಲಿ ನೋಡಬೇಕು ಅಂತ ಹೇಳಾದ್ರೆ ಹೆಚ್ಚೆಚ್ಚು ಕುಟುಂಬದವರೊಟ್ಟಿಗೆ ನೀವು ನಿಮ್ಮ ಸಂಗಾತಿಯವರೊಟ್ಟಿಗೆ ಆಗಿರಬಹುದು, ನಿಮ್ಮ ಕುಟುಂಬದವರೊಟ್ಟಿಗೆ ನೀವು ಜೀವನವನ್ನ ಕಳೆದುಕೊಳ್ತಕ್ಕಂಥದ್ದು ತುಂಬಾ ಒಳ್ಳೆಯದು. ಅದರಿಂದ ಒಂದು ಒಳ್ಳೆ ರೀತಿಯಾದಂತಹ ಸಕಾರಾತ್ಮಕವಾದಂತಹ ಒಂದು ವಾತಾವರಣ ನಿಮ್ಮ ಕುಟುಂಬದಲ್ಲಿ ಪ್ರಾಪ್ತಿಯಾಗತ್ತೆ. ಸ್ವಲ್ಪ ಮಟ್ಟಿಗೆ ಹಣಕಾಸಿನಲ್ಲಿ ಆ ತೊಂದರೆಗಳು ಬರಬಹುದು, ತೀರಾ ಅಂತೆಲ್ಲ ಆದ್ರೂ ಸ್ವಲ್ಪ ಮಟ್ಟಿಗೆ ಹಣಕಾಸಿನಲ್ಲಿ ನಿಮಗೆ ತೊಂದರೆಗಳಾಗಬಹುದು. ಹಾಗಾಗಿ ಅದಕ್ಕೆ ಸಂಬಂಧವಾಗಿ ಮಹಾಲಕ್ಷ್ಮಿಯ ಆರಾಧನೆಯನ್ನ ದೇವಿಯ ಆರಾಧನೆಯನ್ನ, ಹಾಗೇನೆ ಆ ಲಲಿತಾ ಸಹಸ್ರನಾಮದ ಮಂತ್ರದ ಪಠಣವನ್ನ ನೀವು ಕುಟುಂಬದಲ್ಲಿ ಮಾಡತಕ್ಕಂಥದ್ದು ತುಂಬಾ ಒಳ್ಳೆಯದು. ಹಾಗೇನೆ ಇದೇ ಬರತಕ್ಕಂಥ ಏಪ್ರಿಲ್ ಮೂವತ್ತನೇ ತಾರೀಕಿನಂದು ಬರತಕ್ಕಂತಹ ಅಷ್ಟಮಹಾಲಕ್ಷ್ಮಿ ಯಾಗದಲ್ಲಿ ನೀವೆಲ್ಲರೂ ಕೂಡ ಪಾಲ್ಗೊಂಡು ಆ ಪೂಜೆಯ ಸಂಪೂರ್ಣ ಫಲವನ್ನ ಪಡಿಬೇಕು. ಅದರ ಪ್ರಸಾದವಾಗಿ ನಿಮಗೆ ಲಕ್ಷ್ಮಿ ಯಂತ್ರವನ್ನ ತಲುಪಿಸುವಂತಹ ಕಾರ್ಯವನ್ನು ನಾವು ಮಾಡ್ತೇವೆ. ಹಾಗಾಗಿ ಈ ಪೂಜೆಯಲ್ಲಿ ಪಾಲ್ಗೊಳ್ಳಿಕ್ಕೆ ಏನೆಲ್ಲ ವಿವರಣೆಗಳು ಬೇಕೋ ಅದು ಈ ಕೆಳಕಂಡಂತ ವೆಬ್ಸೈಟ್ ನಲ್ಲಿ ನೀವು ನೋಂದಾಯಿಸಿಕೊಂಡ್ರೆ ನಿಮಗೆ ಅದರ ಪ್ರಸಾದವನ್ನ ತಲುಪಿಸುವಂತಹ ಕಾರ್ಯವನ್ನ ನಾವೆಲ್ಲರೂ ಕೂಡ ಮಾಡ್ಲಿಕ್ಕಿದ್ದೇವೆ. ಹಾಗಾಗಿ ಈ ಪೂಜೆಯಲ್ಲಿ ಪಾಲ್ಗೊಂಡು ಪೂಜೆಯ ಪ್ರಸಾದವನ್ನ ಸ್ವೀಕಾರ ಮಾಡಬೇಕು ಎಂಬುದಾಗಿ ಕೇಳ್ಕೊಳ್ತಾ ಇದ್ದೇನೆ. ಎಲ್ಲರಿಗೂ ಕೂಡ ಮೀನರಾಶಿಗೆ ಭವಿಷ್ಯವನ್ನ ಆ ಭಗವಂತ ಒಳ್ಳೆ ರೀತಿಯಲ್ಲಿ ಅನುಗ್ರಹಿಸಲಿ ಎಂಬುದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮಸ್ಕಾರ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ ಮೂವತ್ತರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನು ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ ನಲವತ್ತೆಂಟು ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ Devaregathi ಡಾಟ್ ಕಾಮ್ ವೆಬ್ಸೈಟ್ ಅನ್ನು ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.